ವಿಡಿಯೋ ಶುರು ಮಾಡೋ ಮೊದಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಕೊಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡೋದನ್ನ ಮಿಸ್ ಮಾಡಬೇಡಿ. ಬಿಗ್ ಬಾಸ್ ಸೀಸನ್ ಟ್ವೆಲ್ವ್ ಮನೆಯಿಂದ ಈ ವಾರ ಯಾರು ಔಟ್ ಆಗ್ತಾರೆ ಅನ್ನೋ ಕುತೂಹಲಕ್ಕೆ ಕೊನೆಗೂ ತೆರೆ ಬಿದ್ದಿದೆ. ಬಿಗ್ ಬಾಸ್ ಸೀಸನ್ ಟ್ವೆಲ್ವ್ ಮನೆಯಿಂದ ಈ ವಾರ ಯಾರು ಹೊರ ಹೋಗ್ತಾರೆ ಅನ್ನೋ ಪ್ರಶ್ನೆ ಪ್ರೇಕ್ಷಕರಲ್ಲಿ ಭಾರೀ ಕುತೂಹಲ ಹುಟ್ಟಿಸ್ತು. ಕಳೆದ ವಾರ ಸೇಫ್ ಆಗಿದ್ದ ಸ್ಪಂದನ ಈ ವಾರವೂ ಉಳಿತಾರಾ ಅನ್ನೋ ನಿರೀಕ್ಷೆ ಇತ್ತು. ಆದರೆ ಬಿಗ್ ಬಾಸ್ ಮನೆಯಲ್ಲಿ ಯಾರೂ ಊಹಿಸದ ತಿರುವು ನಡೆದಿದೆ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಈಗ ನಿರ್ಣಾಯಕ ಘಟ್ಟ ತಲುಪಿದೆ. ಇನ್ ಎರಡು ವಾರಗಳಲ್ಲಿ ರಿಯಾಲಿಟಿ ಶೋಗೆ ಅಧಿಕೃತ ತೆರೆ ಬೀಳಲಿದೆ. ಕಳೆದಲಿದೆ ಕಳೆದ ವಾರವೇ ಬಿಗ್ ಮನೆಯಲ್ಲಿ ಡಬಲ್ ಎಲಿಮಿನೇಷನ್ ನಡೆದಿತ್ತು. ಅಚ್ಚರಿಯಾಗಿ ಮಾಳು ನಿಪನಾಳ ಮತ್ತು ಸೂರಜ್ ಮನೆಯಿಂದ ಹೊರಬಂದಿದ್ರು. ಇದ್ರ ಇದರ ಬೆನ್ನಲ್ಲೇ ಈ ವಾರದ ಎಲಿಮಿನೇಷನ್ ಬಗ್ಗೆ ಕುತೂಹಲ ಇನ್ನಷ್ಟು ಹೆಚ್ಚಾಗಿತ್ತು. ವಾರ ಪೂರ್ತಿ ನಡೆದ ಟಾಸ್ಕ್ಗಳು, ವೋಟಿಂಗ್ ನಂತರ ಬಿಗ್ ಬಾಸ್ ಕೊಟ್ಟ ಅಂತಿಮ ತೀರ್ಪು ಏನ್ ಗೊತ್ತಾ? spandana out. ಹೌದು, ಕಳೆದ ವಾರ ಸೇಫ್ ಆಗಿದ್ದ ಸ್ಪಂದನಾ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಬಂದಿದ್ದಾರೆ. ಫಿನಾಲೆ ಹತ್ತಿರವಾಗ್ತಾ ಇದ್ದಂತೆ ಎಲಿಮಿನೇಷನ್ ಇನ್ನಷ್ಟು ಕಠಿಣವಾಗ್ತಿದೆ.